ನನಗೆ ಹೊಟ್ಟೆಲಿ ಗಾಳಿ ಸಂಖ್ಯೆ ಅಂತ ಆಗೋಗ್ಬಿಟ್ಟಿತ್ತು.
ಹಾಂ
ಅದನ್ನ ನಾವೆಲ್ಲಿ ಎಷ್ಟು ತೋರ್ಸಿದ್ರೂ ಮೇಲಾಗ್ಲಿಲ್ಲ.
ಹಾಂ
ಅದೇ ಈ ಸ್ವಾಮಿಗೆ ನಮ್ಮ ಮನೆಯವರು ನಮ್ಮ ಯಜಮಾನ್ರು ಹರಕೆ ಮಾಡ್ಕೊಂಡ್ರು, ಮುಡಿ ಕೊಡ್ತೀವಿ ಮೂರು ಜನನುವೆ, ನನ್ನ ಮಗನುವೆ, ನನ್ನ ಯಜಮಾನ್ರು, ನಾನು ಮೂ ಮರಿ ಕುಯ್ದು ಅಡುಗೆ ಮಾಡಿ ಮುಡಿ ಕೊಡ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ಕೆ ಅದು ಬೆಳಗ್ಗೆಗೆ ಇರಲಿಲ್ಲ ಆ ನೋವು ನನಗೆ.
ಹಾಂ ಹಾಂ ಹ್ಞೂ ಹಾಂ
ಬೋರ್ ಹಾಕ್ಸ್ಬೇಕಾಗಿತ್ತು ನಾನು.
ಹ್ಞೂ
ಸ್ವಲ್ಪ ಮೊದಲೊಂದು ಎರಡು ಮೂರು ಹಾಕ್ಸಿದ್ದೆ, ಆಗಿರಲಿಲ್ಲ.
ಹ್ಞೂ
ಆಮೇಲೆ ಒಂದು ಲಾಸ್ಟಿಗೆ ಬಂದು ಇಲ್ಲಿ ಹಿಡಿದು ಇಲ್ಲಿ ಇಲ್ಲಿ ಹೂವು ಹೂವು ಒಡ್ಡಿಸಿದಾಗ ಸ್ವಲ್ಪ ತ ತೊಂಗಲು ಮಾಡ್ತು.
ಹ್ಞೂ ಹ್ಞೂ
ಆಮೇಲೆ ನಾನು ರಥೋತ್ಸವ ದಿನ ಕಜ್ಜಾಯದ ಮನೆ ಮಾಡ್ತೀನಿ ಅಂದ್ಬಿಟ್ಟು ಹರಕೆ ಹೊತ್ತ ಮೇಲೆ ಒಳಗಡೆ ಹೂವು ಕೊಡ್ತು.
ಹಾಂ
ಸ್ವಾಮಿ ಚೆನ್ನಾಗಿ ನಡೀತು, ಬೋರ್ ಚೆನ್ನಾಗಿ ನೀರು ಬಂತು.
ಮಗಿಗೆ ಈ ನರಸಿಂಹಸ್ವಾಮಿ ಹೆಸರು ಹೇಳ್ಬಿಟ್ಟು ಕಾಣಿಕೆ ಮೀಸಲು ಕಟ್ಟಿದ್ದು.
ಹ್ಞೂ ಹ್ಞೂ
ಮೀಸಲು ಕಟ್ಟಿ ಅರ್ಧ ಗಂಟೆಯಲ್ಲೇ ಆ ಮಗು ಕುಡಿಬೇಕು ಹಾಲು, ಇಲ್ಲ ಅಂದರೆ ನಿನ್ನ ಇದಕ್ಕೆ ಬರೋಲ್ಲ ನಾನು ನಿನ್ನ ಅಂತಂದ್ರೆ ಸರ್.
ಹಾಂ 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 ಹ್ಞೂ ಹ್ಞೂ
ಅರ್ಧ ಮುಕ್ಕಾಲು ಗಂಟೆಲೇ ಸಕ್ಸಸ್ ಆಗೋಯ್ತು, ಒಳ್ಳೇದಾಗೋಯ್ತು.
ಓ
ಮಗ ಇದ್ದ ಹಾಲು ಕುಡಿತಾಯಿತ್ತು.
ಹಾಂ. ಹಾಯ್ ಹಲೋ ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ Shivakumara, R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಬಂಡೆ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ದೇವಸ್ಥಾನದ ವಿಶೇಷತೆ ಏನು ಅನ್ನೋದನ್ನು ನಿಮಗೆ ಆ ಕ್ಷೇತ್ರದಲ್ಲೇ ಹೋಗಿ ಹೇಳ್ತೀನಿ. ಹಾಗೆ ಆ ಕ್ಷೇತ್ರ ಎಲ್ಲಿದೆ ಅನ್ನೋದನ್ನು ಕೂಡ ನಿಮ್ಗೆ ಅಲ್ಲೇ ಹೋಗಿ ಹೇಳ್ತೀನಿ. ಅದಕ್ಕೂ ಮೊದಲು ನಿಮಗೆ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಫೋನ್ ನಂಬರು ಮತ್ತು ಲೊಕೇಶನ್ ಎರಡೂ ಇರುತ್ತೆ, ಅಲ್ಲಿ ನೋಡಿ ಅಂತ ಹೇಳ್ತಾ, ಯಾರ್ಯಾರು ಈ ವಿಡಿಯೋನ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಗೊತ್ತಿರೋರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಬಂಡೆ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ನಾವು ಈಗ ಹೋಗೋಣ. ಈ ಬಂಡೆ ನರಸಿಂಹಸ್ವಾಮಿ ದೇವಸ್ಥಾನ ಇರೋದು ಬೆಂಗಳೂರು ದಕ್ಷಿಣ ಜಿಲ್ಲೆ ಕನಕಾಪುರ ತಾಲೂಕು ಕನಕಾಪುರದಿಂದ ಏಳು ಕಿಲೋಮೀಟರ್ ದೂರದಲ್ಲಿರುವಂತಹ ಬಂಡೆ ನರಸಿಂಹಸ್ವಾಮಿ ದೇವಸ್ಥಾನ. ಈ ದೇವಾಲಯಕ್ಕೆ ಎನಿ ಟೈಮ್ ಯಾವಾಗ ಬೇಕಾದರೂ ಬರ್ಬೋದು. ಆದರೆ ಮಂಗಳವಾರ ಶನಿವಾರ ವಿಶೇಷ ಪೂಜೆ ಇರೋದ್ರಿಂದ ನೀವು ಮಂಗಳವಾರ ಶನಿವಾರ ಅತಿ ಹೆಚ್ಚು ಜನ ಬರ್ತಾರೆ. ನೀವು ಕೂಡ ಅವತ್ತು ಮಂಗಳವಾರ ಶನಿವಾರ ನೀವು ಇಲ್ಲಿ ಬಂದರೆ ತುಂಬ ಒಳ್ಳೆಯದಾಗುತ್ತೆ. ಇಲ್ಲಿ ಯಾವುದೇ ಥರ ಹರಕೆ ಕೂಡ ಕಟ್ಕೋಬೋದು, ಕೋಳಿ ಅಥವಾ ಮರಿ ಅಥವಾ ಸಿಹಿ ಬೆಲ್ದನ್ನ ಅನ್ನೋದನ್ನು ಕೂಡ ಕಟ್ಕೋಬೋದು. ನೋಡಿ, ಈಗ ಆಲ್ರೆಡಿ ನಾವು ಬಂಡೆ ನರಸಿಂಹಸ್ವಾಮಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ಈ ದೇವಸ್ಥಾನದಲ್ಲಿ ಉದ್ಭವ ಬಂಡೆ ನರಸಿಂಹಸ್ವಾಮಿ ಅಂತ ಕರೀತಾರೆ. ಇಲ್ಲಿ ಅತ್ಯಂತ ಪವರ್ಫುಲ್ ಆದಂತಹ ವಿಗ್ರಹ ಕೂಡ ಇದೆ. ಬನ್ನಿ, ಆ ದೇವಸ್ಥಾನ ಯಾವ ರೀತಿ ಇದೆ, ಆ ವಿಗ್ರಹ ಯಾವ ರೀತಿ ಇದೆ, ಅಲ್ಲಿ ಯಾವ ಯಾವ ರೀತಿ ನಾವು ವರವನ್ನು ಬೇಡ್ಕೋಬೇಕು, ಯಾವ ರೀತಿ ಇಲ್ಲಿ ಪೂಜೆ ಮಾಡಿಸ್ಬೇಕು, ಯಾವ್ಯಾವ ವಾರ ಪೂಜೆ ಮಾಡಿಸ್ಬೇಕು ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಬನ್ನಿ ಈಗ ದೇವಸ್ಥಾನ ಹತ್ರ ಹೋಗೋಣ.
ಆದರೆ ಇಲ್ಲಿಗೆ ಬರಬೇಕು ಅಂತಂದರೆ ಪುಣ್ಯ ಮಾಡಿರಬೇಕು. ನೋಡಿ, ಈಗ ಆಲ್ರೆಡಿ ನಾನೀಗ ಸ್ಟೆಪ್ ಹತ್ತಾ ಇದ್ದೀನಿ, ಕಾಣಿಸ್ತಿದೆಯಲ್ಲ? ಈ ಸ್ಟೆಪ್ ಹತ್ತು ಹೋಗಬೇಕು. ಸ್ಟೆಪ್ ಹತ್ತ ಹೋದ್ಮೇಲೆ ಆ ದೇವಸ್ಥಾನ ಸಿಗುತ್ತೆ. ಆದರೆ ಜಾಸ್ತಿ ಏನು ದೂರ ಇಲ್ಲ. ನಮ್ಮಮ್ಮ ಅಂತಂದರೆ ನನ್ನ ಪ್ರಕಾರ ಒಂದು ಇನ್ನೂರು ಮೆಟ್ಲಿರಬಹುದು, ಅಷ್ಟೇ ಹತ್ಬೋದು. ಆದರೆ ಇದರ ಲೊಕೇಶನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅಲ್ಲಿ ಚೆಕ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ ಆ ನಂಬರ್ಗೆ ಫೋನ್ ಮಾಡಿಕೊಂಡು ಕೂಡ ಇಲ್ಲಿ ಬರ್ಬೋದು ಅಂತ ಹೇಳ್ತಾ ಬನ್ನಿ ಈಗ ಮೇಲ್ಗಡೆ ಹೋಗೋಣ, ಯಾವ ರೀತಿ ಇದೆ ಅನ್ನೋದು ತೋರಿಸ್ತೀನಿ. ನೋಡಿ, ಈಗ ಆರ್ಚ್ ಈಗ ಆರ್ಚನ್ನ ಬಿಟ್ಟಿದ್ದೀವಿ. ವ್ಯೂ ನೋಡೋಕ್ಕಂತೂ ಯಾವ ಥರ ಇದೆ ಅಂತಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಆ ಥರ ಇದೆ. ಇಲ್ಲಿ ಫ್ಯಾಮಿಲಿ ಸಮೇತನೂ ಕೂಡ ಬರ್ಬೋದು. ಯಾಕೆಂದರೆ ಬೆಟ್ಟ ಹತ್ತಬೇಕು, ಸುಸ್ತಾಗುತ್ತೆ ಅನ್ನೋದೇನಿಲ್ಲ. ಏನಕ್ಕೆ ಅಂತಂದರೆ ಇದು ಚಿಕ್ಕದು, ಒಂದು ಇನ್ನೂರು ಸ್ಟೆಪ್ ಇರುವಂಥದ್ದು. ಹಾಗಾಗಿ ಮಧ್ಯ ಮಧ್ಯ ಇಲ್ಲಿ ನೋಡಿ ಸಾಧಾರಣ ಬಂಡೆ ಇದೆ. ಆಮೇಲೆ ಇಲ್ಲಿ ಹತ್ತಕ್ಕಾಗದೇ ಇರೋತ್ತವು ಸ್ಟೆಪ್ ಮಾಡಿದ್ದಾರೆ. ಒಳ್ಳೆ ಅದ್ದೂರಿಯಾಗಿ ಕೂಡ ಕೂಡ ದೇವಸ್ಥಾನ ಇದೆ. ಈ ದೇವಸ್ಥಾನ ಬ್ಯಾಕ್ಗ್ರೌಂಡ್ ದೇವಸ್ಥಾನ ಹಾಕ್ತೀನಿ, ಬೇಕಾದ್ರೆ ನೋಡಿ. ಈಗ ಇಲ್ಲಿಂದ ಹೇಗೆ ಕಾಣಿಸುತ್ತೆ ನೋಡಿ ನೋಡಿ. ಈಗ ದೇವಸ್ಥಾನಕ್ಕೆ ಹೋಗೋ ಮುಂಚೆ ಹೊರಗಡೆ ಒಂದು ರೌಂಡ್ ನೋಡ್ಕೊಂಬಿಡೋಣ, ಯಾವ ಥರ ಲೊಕೇಶನ್ ಚೆನ್ನಾಗಿ ಕಾಣಿಸುತ್ತಾ ಹೆಂಗೆ ಅಂತ ನೋಡ್ಕೊಂಬಿಡೋಣ. ನೋಡಿ ಈಗ ಅಲ್ಲಿ ನೋಡಿ, ಇಷ್ಟೇ ದೂರ ಇರೋದು, ಜಾಸ್ತಿ ದೂರ ಏನಿಲ್ಲ. ಇನ್ನೂರು ಮೆಟ್ಲು ಇಲ್ಲ ನನ್ನ ಪ್ರಕಾರ. ನೋಡಿದ್ರಲ್ಲ ಲೊಕೇಶನ್ ಯಾವ ಯಾವ ರೀತಿ ಇದೆ ಅನ್ನೋದನ್ನು ನೋಡಿದ್ರಲ್ಲ. ಒಳಗಡೆ ದೇವಸ್ಥಾನ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಒಂದು ಇನ್ನೊಂದು ಸಲ ಈ ದೇವಸ್ಥಾನ ಸುತ್ತ ಬಂದ್ಬಿಡೋಣ ಬನ್ನಿ.
ಈ ದೇವಸ್ಥಾನದ ಮಾಹಿತಿಯನ್ನ ಅರ್ಚಕರು ಮತ್ತೆ ಇಲ್ಲಿ ಬಂದಿರುವಂತಹ ಭಕ್ತಾದಿಗಳ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ಈಗ ದೇವಸ್ಥಾನದ ಒಳಗಡೆ ಹೋಗಿ ಭಕ್ತಾದಿಗಳನ್ನ ಮಾತಾಡ್ಸೋಣ, ಹಾಗೆ ಅರ್ಚಕರನ್ನು ಕೂಡ ಮಾತಾಡ್ಸೋಣ. ಈ ದೇವಸ್ಥಾನದ ಮಾಹಿತಿ ಬಗ್ಗೆ ಯಾವ ರೀತಿ ಇದೆ, ಎಷ್ಟು ದಿನ ಪುರಾತನದ್ದು ಇದು ಅನ್ನೋದನ್ನು ಕೂಡ ಕೇಳೋಣ. ಇದು ದೇವಸ್ಥಾನದ ವಿಗ್ರಹ ಉದ್ಭವನ ಅಥವಾ ಪ್ರತಿಷ್ಠಾಪನೆ ಅನ್ನೋದನ್ನು ಕೂಡ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ಈಗ ದೇವಸ್ಥಾನದ ಒಳಗಡೆ ಹೋಗೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ಸರ್ ನವೀನ್ ಕುಮಾರ್ ಅಂತ ಹೇಳಿ.
ನೀವು ಇಲ್ಲಿಗೆ ಎಷ್ಟನೇ ಅರ್ಚಕರು?
ಸರ್ ನನಗೆ ಇದು ನಾಲ್ಕನೇ ತಲೆಮಾರಿನ ದೇವಸ್ಥಾನದ ಅರ್ಚಕರು ಸರ್.
ಹಾಂ, ಅಂದರೆ ನೀವು ವಂಶ ಪರಂಪರೆಯಿಂದ ಮಾಡ್ಕೊಬರ್ತಾ ಇರೋದು?
ಹೌದು, ವಂಶ ಪಾರಂಪರೆಯಿಂದ ಈ ದೇವಸ್ಥಾನದಲ್ಲಿ ಸೇವೆ ಮಾಡ್ಕೊಂಡು ಬಂದಿರತಕ್ಕಂಥ ಕುಟುಂಬ ನಮ್ಮದು.
ಹ್ಞೂ ಹಾಂ, ಅಂದರೆ ಇಲ್ಲಿ ಬರುವಂಥ ವಿಶೇಷದ ಭಕ್ತಾದಿಗಳು ಯಾವ ರೀತಿ ಅರ್ಕೆ ಮಾಡ್ಕೋಬೇಕು?
ಸರ್ ಇಲ್ಲಿ ಇದೇ ರೀತಿ ಮಾಡ್ಕೋಬೇಕಂತ ಏನಿಲ್ಲ, ಪ್ರತಿ ವರ್ಷ ರಥೋತ್ಸವ ಆಗುತ್ತೆ ರಥಸಪ್ತಮಿ ದಿವಸ.
ಹ್ಞೂ ಹ್ಞೂ
ಇಲ್ಲಿ ಸ್ವಾಮಿಯವರಿಗೆ ಭಕ್ತರು ಮಾಡ್ತಕ್ಕಂಥ ಕಜ್ಜಾಯ ಅಂದ್ರೆ ತುಂಬಾ ಇಷ್ಟಪಡ್ತಾರೆ ಸ್ವಾಮಿ.
ಹಾಂ
ಅವ್ರೇನೇ ಒಂದು ಕಷ್ಟ ಕಾರ್ಪಣ್ಯ ಒಳ್ಳೇದಾಗ್ಬೇಕು ಅಂದ್ರೆ ಇಲ್ಲಿ ಸ್ವಾಮಿ ಅಪ್ಪಣೆ ಕೊಡ್ತಾರೆ.
ಹ್ಞೂ
ವಿಶೇಷವಾಗಿ ಹೂ ಪ್ರಸಾದ ಆಗುತ್ತೆ ಪ್ರತಿ ಶನಿವಾರ ಮಂಗಳವಾರ.
ಹ್ಞೂ ಹ್ಞೂ
ಆಗ ಅವ್ರು ಕೆಲವರು ಅಭಿಷೇಕ ಮಾಡ್ತೀವಿ ಅಂತ ಅರ್ಕೆ ಮಾಡ್ಕೊಳ್ತಾರೆ.
ಹ್ಞೂ
ಇಲ್ಲಿ ಅನ್ಯಥಾ ಆಹಾರ ಎಲ್ಲ ದೇವ್ರಿಗೆ ಸೇವೆ ಅಂತ ಹೇಳಿ ಮಾಡ್ತಾರೆ.
ಹ್ಞೂ
ಕೆಲವರು ಶಕ್ತಿ ಇರ್ತಕ್ಕಂಥವ್ರು ನಾನ್ ವೆಜ್ ಊಟ ಹಾಕ್ತೀವಿ ಅಂತ ಹೇಳಿ ಅರ್ಕೆ ಮಾಡ್ಕೊಳ್ತಾರೆ.
ಹ್ಞೂ
ಇನ್ನ ಕೆಲವರು ಸಿಹಿ ಅಡುಗೆ ಮಾಡಿ ಊಟ ಬಡಿಸ್ತೀವಿ ಅಂತ ಹೇಳಿ ಅರ್ಕೆ ಮಾಡ್ಕೊಳ್ತಾರೆ.
ಹ್ಞೂ
ಕೆಲವರು ಪ್ರತಿ ವರ್ಷ ರಥೋತ್ಸವ ದಿನ ಬಂದು ಕಜ್ಜಾಯ ಮನೆ ಬಾಕ್ಸ್ಬಿಟ್ಟು ತೇರೆಳೆದ್ಬಿಟ್ಟು ಹೋಗ್ತೀವಿ ನಮ್ಮ ಕುಟುಂಬದವರು ಅಂತೇಳಿ ಅರ್ಕೆ ಮಾಡ್ಕೊಳ್ತಾರೆ ಸರ್.
ಹ್ಞೂ ಹ್ಞೂ ಅಂದರೆ ಇಲ್ಲಿ ಗ್ರ್ಯಾಂಡಾಗಿ ನಡೆಯೋದು ಯಾವ ಟೈಮಲ್ಲಿ, ಯಾವ ತಿಂಗಳಲ್ಲಿ?
ಸರ್ ಫೆಬ್ರವರಿನಲ್ಲಿ ಮಾಘ ಮಾಸದ ರಥಸಪ್ತಮಿ ಎಂದು ರಥೋತ್ಸವ ಆಗುತ್ತೆ ಸರ್.
ಹಾಂ
ಪ್ರತಿ ವರ್ಷ ರಥಸಪ್ತಮಿ ಯಾವತ್ತು ಬರುತ್ತೆ ಅವತ್ತಿನ ದಿನ ರಥೋತ್ಸವ ಆಗುತ್ತೆ.
ಹ್ಞೂ ಹ್ಞೂ
ಮತ್ತೆ ಪ್ರತಿ ಶ್ರಾವಣ ಮಾಸದಲ್ಲಿ ನಾಲ್ಕು ಶನಿವಾರ ಅಥವಾ ಐದು ಶ್ರಾವಣ ಶನಿವಾರ, ಮತ್ತೆ ನರಸಿಂಹ ಜಯಂತಿ ದಿನ ವಿಶೇಷವಾಗಿ ಪೂಜೆ ಎಲ್ಲ ಆಗುತ್ತೆ ಸರ್.
ಹ್ಞೂ ಅಂದರೆ ಇಲ್ಲಿ ಪ್ರತಿದಿನ ಪೂಜೆ ಇರುತ್ತಾ, ಇಲ್ಲ ಶನಿವಾರ ಸೋಮವಾರ ಮಾತ್ರ ಇರುತ್ತಾ?
ಸರ್ ಇಲ್ಲಿ ಪ್ರತಿನಿತ್ಯ ಆರಾಧನೆ ಇದೆ. ಪ್ರತಿನಿತ್ಯ ಬೆಳಗ್ಗೆ ನಾವು ಒಂಬತ್ತು ಗಂಟೆ ಒಳಗಡೆ ಬಂದು ಪೂಜೆ ಮುಗಿಸ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ
ಭಕ್ತಾದಿಗಳಿಗೆಲ್ಲರೂ ಪ್ರತಿ ಶನಿವಾರ, ಮಂಗಳವಾರ, ಭಾನುವಾರ ಮೂರು ದಿನ ಅವಕಾಶ ಇದೆ.
ಹ್ಞೂ
ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ ಗಂಟ ನಾವಿಲ್ಲಿ ದೇವಸ್ಥಾನದಲ್ಲಿ ಇರ್ತೀವಿ.
ಹ್ಞೂ ಹ್ಞೂ
ಮತ್ತೆ ಹಬ್ಬ ಹರಿದಿನ, ಅಮಾವಾಸ್ಯೆ, ಹುಣ್ಣಿಮೆ ವಿಶೇಷವಾಗಿ ಪೂಜೆ ಇದ್ದ ದಿನ ಎಲ್ಲ ದೇವಸ್ಥಾನ ಓಪನ್ ಇರುತ್ತೆ ಸರ್.
ಈಗ ಇಲ್ಲಿ ಅನ್ನದಾನ ಏನೋ ಮಾಡಬೇಕು ಅಂತಂದ್ರೆ ಯಾವ ದಿನ ಮಾಡಬೇಕು, ಇಲ್ಲ ಪ್ರತಿದಿನ ಮಾಡ್ಬೋದು, ಯಾವಾಗ ಬೇಕಾದ್ರೂ ಮಾಡ್ಬೋದಾ?
ಸರ್ ಇಲ್ಲ, ಶನಿವಾರ ಮಂಗಳವಾರ ಎರಡು ದಿನ ಮಾಡ್ಕೊಂಡ್ರೆ ಭಕ್ತಾದಿಗಳು ಬರ್ತಾರೆ. ಅವತ್ತೊಂದು ದಿನ ಅನುದಾನ ಮಾಡಬಹುದು.
ಶನಿವಾರ ಮಂಗಳವಾರ.
ಹೌದು, ಶನಿವಾರ ಮಂಗಳವಾರ.
ಹಾಂ, ಅಂದ್ರೆ ಈ ದೇವರು ಉದ್ಭವ ಆಗಿದ್ದ ಅಥವಾ ಇದು ಈ ದೇವರ ಹಿಸ್ಟ್ರಿ ಅಂದ್ರೆ ಎಷ್ಟು ವರ್ಷದ್ದು ಪುರಾತನ ದೇವಸ್ಥಾನ ಇದು?
ಸರ್ ಇದು ಪ್ರತಿಷ್ಠಾಪನಾ ಮೂರ್ತಿ, ಚೋಳರು ಕಾಲದ ದೇವಾಲಯ ಇದು.
ಹಾಂ ಹಾಂ
ಸ್ವಾಮಿ ಚೋಳರು ಕಾಲದಲ್ಲಿ ಕದರಿಯಿಂದ ಬಂದು ಇಲ್ಲಿ ನೆಲೆಯಾಗಿರ್ತಕ್ಕಂತಹ ಒಂದು ವಾಡಿಕೆ ಇದೆ.
ಹಾಂ
ಇಲ್ಲಿ ಏನು ಕಾಣಿಸ್ತಾ ಇದೆ ದೇವಸ್ಥಾನದ ಬಲ ಭಾಗದಲ್ಲಿ ಮಾವತೂರು ಡ್ಯಾಮ್ ಅಂತ, ಆ ಡ್ಯಾಮಿನ ಕೋಡಿ ಭಾಗದಲ್ಲಿ ಒಂದು ಪಾದ ಇತ್ತು.
ಹಾಂ ಹ್ಞೂ
ಮತ್ತೆ ಎರಡನೇ ಪಾದ ಬಂದು ಈ ಕಡೆ ದಡದಲ್ಲಿಟ್ಟಿದ್ದಾರೆ.
ಹ್ಞೂ
ಮೂರನೇ ಪಾದ ದೇವಸ್ಥಾನದ ನೈಋತ್ಯ ದಿಕ್ಕಿನಲ್ಲಿ ಸ್ವಾಮಿ ಇಟ್ಟು ಇಲ್ಲಿ ನೆಲೆಯಾಗಿರ್ತಕ್ಕಂತಹ ಒಂದು ವಾಡಿಕೆ.
ಅಂದ್ರೆ ಆ ಪಾದ ಹಿಂದೆಗಡೆ ಪಾದ ಇದೆಯಲ್ಲ ಅದಾ?
ಹಾ ಹೌದು ಸರ್, ಇದೆ ಒಂದು ಪಾದ.
ಹಾಂ, ಹೇಳಿ. ಅಂದ್ರೆ ಈ ದೇವಸ್ಥಾನದ ಪುರಾತನದ ಅಂತ ಹೇಳಿದ್ರಲ್ಲ ನೀವು, ಪ್ರತಿಷ್ಠಾಪನೆ ಅಂತ ಆಗಿದ್ದು ಅಂತ ಅಂದ್ಮೇಲೆ ವಿಗ್ರಹ ರೂಪದಲ್ಲಿ ಇಲ್ವಲ್ಲ, ಇದು ಹೆಂಗೆ?
ಹೌದು ಸರ್, ಇಲ್ಲ ಅವತ್ತಿನ ಕಾಲದಲ್ಲಿ ಬರೀ ಇದನ್ನ ಸ್ವಾಮಿನ ಪೇಪರ್ ಮೇಲೆ ಚಿತ್ರ ಬರ್ಸಿದ್ರೆ ಹೇಗೆ ಕಾಣಿಸ್ತು ಅಷ್ಟೇ ರೀತಿಯಲ್ಲಿ ಒಂದು ಸಿಂಹದ ಆಕಾರವಾಗಿ ಈ ಚಿತ್ರವನ್ನ ಬರೆದು ಪ್ರತಿಷ್ಠೆ ಮಾಡಿದ್ದಾರೆ ಅಷ್ಟೇ.
ಹಾ
ಈ ದೇವಸ್ಥಾನ ಸುಮಾರು ಮೊದಲು ಪುರಾತನವಾದ ದೇವಾಲಯ, ಬರೀ ಗರ್ಭಗೃಹ ಮಾತ್ರ ಇತ್ತು.
ಹ್ಮ್
ಅದಾದ ನಂತರದ ಒಂದು ನಲವತ್ತು ವರ್ಷದ ಹಿಂದೆ ಊರಿನ ಗ್ರಾಮಸ್ಥರು, ಮುಖ್ಯಸ್ಥರು, ದೇವಸ್ಥಾನದ ಭಕ್ತಾದಿಗಳೆಲ್ಲರೂ ಸೇರಿ ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿ ರಾಜಗೋಪುರ, ವಿಮಾನ ಗೋಪುರ ಎಲ್ಲವನ್ನ ನಿರ್ಮಾಣ ಮಾಡಿ ಕುಂಭಾಭಿಷೇಕವನ್ನ ಮಾಡಿದ್ರು.
ಹ್ಮ್ ಹ್ಮ್
ಆ ಸಮಯದಲ್ಲಿ ಲಕ್ಷ್ಮೀ ತೊಡೆ ಮೇಲಿರೋ ರೀತಿಯಲ್ಲಿ ಆರಡಿ ವಿಗ್ರಹವನ್ನ ಮಾಡಬೇಕಂತೇಳಿ ಗ್ರಾಮಸ್ಥರ ಒಂದು ಪ್ರಯತ್ನ ಇತ್ತು.
ಹ್ಮ್ ಹ್ಮ್
ಆದ್ರೆ ಸ್ವಾಮಿ ಅದಕ್ಕೆ ಅವಕಾಶ ಕೊಟ್ಟಿಲ್ಲ.
ಹ್ಮ್
ಇದೇನಿತ್ತು ಈ ಸ್ವಾಮಿ ಅದೇ ಆಗ್ಬೇಕಂತೇಳಿ ಸ್ವಾಮಿ ಸಂಕಲ್ಪ ಇತ್ತು. ಹಾಗಾಗಿ ಅದೇ ವಿಗ್ರಹವನ್ನ ಪ್ರತಿಷ್ಠಾಪನೆಯನ್ನ ಮಾಡಿ ಅದಕ್ಕೆ ಕವಚಗಳಿದೆ.
ಹ್ಮ್
ವಿಶೇಷವಾಗಿ ಅಭಿಷೇಕ ಮತ್ತೆ ರಥೋತ್ಸವದಲ್ಲಿ ವಿಶೇಷವಾಗಿ ಲಕ್ಷ್ಮೀ ನರಸಿಂಹದೇವರ ಕವಚವನ್ನ ಇಟ್ಟು ಅಲಂಕಾರವನ್ನ ಮಾಡ್ತೀವಿ.
ಈಗ ಕೆಲವ್ರಿಗೆ ಮಾಟ ಮಂತ್ರ ಮಾಡಿಸ್ಬಿಟ್ಟಿರ್ತಾರೆ ಅನ್ಕೊಳ್ಳಿ, ಅವರು ಇಲ್ಲಿ ಬಂದು ಯಾವ ರೀತಿ ಪೂಜೆ ಮಾಡಿಸ್ಬೇಕು ಅನ್ನೋದನ್ನ ಏನಾದ್ರು ತಿಳಿಸ್ಕೊಡ್ತೀರಾ?
ಓಕೆ ಸರ್, ಇಲ್ಲಿ ಅವ್ರು ಯಾವುದೇ ರೀತಿಯಾಗಿರ್ತಕ್ಕಂಥ ಈ ತರ ಪ್ರಯೋಗ ದೋಷಗಳೇನಾದ್ರು ಇದ್ರೆ ಆ ದೋಷದ ಎಲ್ಲ ಪ್ರಯೋಗಕ್ಕಾಗಿ ಸ್ವಾಮಿಯವರ ಪ್ರಸಾದ ಆಗುತ್ತೆ.
ಹ್ಮ್
ಸ್ವಾಮಿಯವರು ನಾನು ಇದ್ದೀನಂತೇಳಿ ಒಂದು ಬಲಗಡೆ ಪ್ರಸಾದ ಕೊಟ್ರೆ ದೇವಸ್ಥಾನದಲ್ಲಿ ಸ್ವಾಮಿಗೆ ಅಭಿಷೇಕ ಆಗಿರ್ತಕ್ಕಂತಹ ತೀರ್ಥವನ್ನ ಅವರಿಗೆ ತಲೆ ಮೇಲೆ ಹಾಕ್ತೀವಿ.
ಹ್ಮ್ ಹ್ಮ್
ಆಗ ಅವರು ಯಾವುದೇ ರೀತಿ ಪ್ರಯೋಗ ಆಗಿದ್ರು ಆ ದೋಷ ಎಲ್ಲವೂ ನಿವೃತ್ತಿ ಆಗುತ್ತೆ. ಅದಾದ ನಂತರದಲ್ಲಿ ಯಂತ್ರಧಾರಣೆ ಮಾಡ್ತೀವಿ ದೇವಸ್ಥಾನದಲ್ಲಿ.
ಮದುವೆ ಬಗ್ಗೆ ಅರ್ಕೆ ಮಾಡ್ಕೋಬೇಕು ಅಂದ್ರೆ ಅವ್ರು ಯಾವ ರೀತಿ ಬಂದು ಇಲ್ಲಿ ಅರ್ಕೆ ಮಾಡ್ಕೋಬೇಕು?
ಸರ್, ಯಾವುದೇ ರೀತಿಯಾಗಿರ್ತಕ್ಕಂಥ ಮದುವೆ ಆಗಿಲ್ಲ ಅಂತಕ್ಕಂಥ ದೋಷಗಳೇನಾದ್ರೂ ಇದ್ರೆ ಈ ನಮ್ಮ ಸ್ವಾಮಿ ಕ್ಷೇತ್ರದಲ್ಲಿ ಮೂರು ಮಂಗಳವಾರ ಅಥವಾ ಐದು ಮಂಗಳವಾರ, ಒಂಬತ್ತು ಮಂಗಳವಾರ ತೊಗರಿ ಬೇಳೆಯನ್ನ ಕೆಂಪು ವಸ್ತ್ರದಲ್ಲಿ ಕಟ್ಟಿ ಒಂದು ಹಚ್ಚು ಬೆಲ್ಲ ಇಟ್ಟು ತುಳಸಿಯನ್ನ ಇಟ್ಟು ಅವರ ಹೆಸರಲ್ಲಿ ಒಂದು ಸಂಕಲ್ಪ ಪೂಜೆಯನ್ನ ಮಾಡಿಸಿ ಅರ್ಚನೆಯನ್ನು ಮಾಡಿದಾಗ ಒಂಬತ್ತು ವಾರ ಐದು ವಾರ ಅವರ ದರ್ಶನವನ್ನ ಮಾಡಿದಾಗ ಎಲ್ಲ ದೋಷ ನಿವೃತ್ತಿಯಾಗಿ ಅವರಿಗೆ ದೇವರು ಶೀಘ್ರಾತಿ ಶೀಘ್ರವಾಗಿ ಒಂದು ಕಂಕಣ ಬಲವನ್ನು ಅನುಗ್ರಹವನ್ನ ಮಾಡ್ತಕ್ಕಂಥ ವಾಡಿಕೆ ಈ ದೇವಾಲಯದಲ್ಲಿದೆ.
ಹ್ಮ್ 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 ಈಗ ಕಜ್ಜಾಯ ಮಾಡಿಸ್ತಾರೆ ಇಲ್ಲಿಗೆ ಅಂತಂದ್ರಲ್ಲ, ಅದು ಯಾವ ರೀತಿ ಅರ್ಕೆ, ಯಾವ ರೀತಿ ಅರ್ಕೆ ಅದು ಕಜ್ಜಾಯ ಅಂತಂದ್ರೆ?
ಸರ್, ಕಜ್ಜಾಯ ಅಂದ್ರೆ ಅವ್ರಿಗೆ ಏನೋ ಒಂದು ಕೆಲಸ ಆಗ್ಬೇಕು, ಮನೇಲಿ ಹಸು ಹುಷಾರಿರಲ್ಲ, ಮಕ್ಳಿಗೆ ಹುಷಾರಿಲ್ಲ, ಯಾವುದೇ ಒಂದು ತೊಂದರೆ ಇದ್ರು ಇಲ್ಲಿ ಬಂದು ಸ್ವಾಮಿನ ಅಪ್ಪಣೆ ಕೇಳ್ತಾರೆ.
ಹ್ಮ್ ಹಾ
ಪ್ರಸಾದವನ್ನು ಕೇಳಿದಾಗ ಕೇಳ್ಕೊಳ್ತಾರೆ, ಸ್ವಾಮಿ ನಮ್ಗೇನಾದ್ರೂ ಒಂದು ಒಳ್ಳೇದಾದ್ರೆ ನಿನ್ನ ರಥೋತ್ಸವ ದಿನ ಬಂದು ಕಜ್ಜಾಯ ಮಾಡಿಸಿ ಮನೆ ಹೋಗ್ತೀವಿ ಅಂತೇಳಿ ಅವ್ರು ಕೇಳ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಗ ಅವರು ಅದನ್ನ ಮಡಿಯಿಂದ ಮನೆಯಲ್ಲಿ ಮಾಡಿ ಯಾರು ಅದನ್ನ ತಿನ್ನಬಾರದು, ಬೇಕಾದ್ರೆ ಯಥೇಚ್ಛವಾಗಿ ಮಾಡಿಟ್ಕೊಂಡು ಇಲ್ಲಿ ರಥೋತ್ಸವ ಮುಗಿದು ಕಜ್ಜಾಯ ಮನೆ ಹಾಕಿಸಿದ ನಂತರ ಅದನ್ನ ಅವ್ರ ಮನೆಗೆ ಹೋಗ್ಬೇಕಾದ್ರೆ ಉಪಯೋಗಿಸ್ಬೋದು.
ಅಂದ್ರೆ ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರು ಇಲ್ಲಿಗೆ ಯಾವ ರೂಟಲ್ಲಿ ಬರಬೇಕು ಅದನ್ನ ಸ್ವಲ್ಪ ತಿಳಿಸ್ಕೊಡಿ ನೀವು.
ಸರ್, ಇಲ್ಲಿ ಕನಕಪುರ, ಕನಕಪುರಕ್ಕೆ ಬಂದು ಕನಕಪುರದಿಂದ ಬಂಡೆ ಮಾರ್ಗ ಅಂತ ಈ ರೋಡ್ಗೆ ಒಂದು ಹೆಸರು, ಮಾರ್ಗಕ್ಕೆ.
ಹ್ಮ್ ಹ್ಮ್ ಹ್ಮ್
ರೈಸ್ ಮಿಲ್ ಅಂತ ಮೇನ್ ರೋಡ್ ಇದೆ.
ಹ್ಮ್
ಬೆಂಗಳೂರು ಟು ಕನಕಪುರ ಹೈವೇನಲ್ಲಿ ರೈಸ್ ಮಿಲ್, ರೈಸ್ ಮಿಲ್ಗೂ ಮತ್ತೆ ಈ ನಮ್ಮ ದೇವಾಲಯಕ್ಕೂ ನಾಲ್ಕು ಕಿಲೋಮೀಟರ್ ದೂರ ಆಗುತ್ತೆ.
ಹ್ಮ್
ಕನಕಪುರಕ್ಕೆ ಏಳು ಕಿಲೋಮೀಟರ್ ದೂರ ಆಗುತ್ತೆ.
ಹ್ಮ್
ಕನಕಪುರದಲ್ಲಿ ಪೆಟ್ರೋಲ್ ಬಂಕ್ ಇದೆಯಲ್ಲ ಬಸ್ ಸ್ಟ್ಯಾಂಡ್ ಹತ್ರ, ಅಲ್ಲಿಂದ ಆಟೋದ ವ್ಯವಸ್ಥೆ ಇದೆ.
ಹ್ಮ್
ಅಲ್ಲಿಂದ ಇಲ್ಲಿಗೆ ಬಂದ್ರೆ ಡೈರೆಕ್ಟ್ ಇಲ್ಲಿಗೆ ಬರುತ್ತೆ. ಮತ್ತೆ ಇಲ್ಲಾಂದ್ರೆ ಟೈಮಿಂಗ್ಸ್ ಇದೆ, ಬಸ್ ವ್ಯವಸ್ಥೆ ಕೂಡ ಇದೆ, ಬಸ್ನಲ್ಲಿ ಕೂಡ ಬರಬಹುದು.
ಹ್ಮ್ ಹ್ಮ್
ಸ್ವಂತ ಗಾಡಿ ಇರ್ತಕ್ಕಂಥವ್ರು ವೆಹಿಕಲ್ ನಲ್ಲಿ ಕೂಡ ಬರ್ಬೋದು.
ಹ್ಮ್ ಅಂದರೆ ಈಗ ನಿಮ್ಮ ನಂಬರ್ ಈಗ ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ, ಆ ನಂಬರ್ ಫೋನ್ ಮಾಡಿದಾಗ ಅವರು ಯಾವ ರೀತಿಗೆ ವ್ರತ ಮಾಡ್ತಾರೆ, ಯಾವ ರೀತಿ ನಾವು ಇಲ್ಲಿ ಪೂಜೆ ಮಾಡ್ತೀವಿ ಅನ್ನೋದನ್ನು ನೀವು ಅವರನ್ನ ಫೋನ್ ಮಾಡಿದ್ರೆ ತಿಳಿಸ್ಕೊಡ್ತೀರಾ ನೀವು?
ಹೌದು, ಖಂಡಿತ ತಿಳಿಸ್ಕೊಡ್ತೀವಿ.
ಸರಿ, ಧನ್ಯವಾದಗಳು ಸರ್.
ನಮಸ್ಕಾರ.
ಗೌಡ್ರೆ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ನಾರಾಯಣಪ್ಪ ಅಂತ.
ನೀವು ಯಾವೂರವರು?
ನಾವು ಕನಕಪುರ.
ಕನಕಪುರ. ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಈ ದೇವಸ್ಥಾನಕ್ಕೆ?
ಸುಮಾರು ನನ್ನ ಐವತ್ತೈದು ಅರವತ್ತು ವರ್ಷದಿಂದ ಬರ್ತಾಯಿದ್ದೀನಿ.
ಐವತ್ತೈದು ಅರವತ್ತು ವರ್ಷದಿಂದ ಬರ್ತಾ ಇದ್ದೀರಿ.
ಹಾಂ,
ಅಂದರೆ ಈ ದೇವಸ್ಥಾನದ ವಿಶೇಷತೆ ಏನು, ಯಾವ್ಯಾವ ಪೂಜೆ ಇರುತ್ತೆ?
ಶನಿವಾರ ಜಾಸ್ತಿ ಪೂಜೆ ಇರ್ತದೆ, ಹಬ್ಬ ವಾರಗಳಲ್ಲಿ ಇರ್ತದೆ.
ಹ್ಞೂ ಹಾಂ
ಮತ್ತು ಇದು ಏನು ಏನಾರು ಒಂದು ಬೇಡ್ಕೊಂಡ್ರು ಅದು ಕೆಲಸ ಒಳ್ಳೇದಾಯ್ತದೆ.
ಹ್ಞೂ ಇಲ್ಲಿ ಅಂದರೆ ಈಗ ಉದ್ಭವ ಆಗಿ ನೆಲೆಸಿರುವಂಥದ್ದು ಇದು ನರಸಿಂಹಸ್ವಾಮಿ ಉದ್ಭವ ಆಗಿರುವಂಥದ್ದು.
ಹಾಂ ಹಾಂ, ಉದ್ ಉದ್ಭವ ಆಗಿರೋದು.
ಆ ಪಾದಗಳಿದೆಯಲ್ಲ ಅದು
ಹಾಂ, ಅದು ಅವು ಮ ಅದು ಉದ್ಭವ ಮಾಡಿದ್ರು ಸರ್. ಅದು ಅದು ನಮ್ಗೆ ಅದು ಗೊತ್ತಿಲ್ಲ, ಆದರೆ ನಾವು ಬುದ್ಧಿ ಕಂಡಾಗಿಂದ ಅದು ಹಂಗೆ ಇದೆ.
ಹಾಂ ಹಾಂ ಹೌದಾ?
ಹಾಂ,
ಅಂದರೆ ಇಲ್ಲಿ ಯಾವ ರೀತಿ ಬೇಡ್ಕೊಂಡ್ರೆ ಒಳ್ಳೇದಾಗುತ್ತೆ?
ಇವು ನೋಡಿ ನಮ್ಮ ನನ್ನ ಮಗನಿಗೇನೆ ಈ ಒಂದು ಐದಾರು ತಿಂಗಳ ಮಗುನಲ್ಲಿ ಹೊಟ್ಟೆ ಉಬ್ಬರ, ಕೈ ಕಾಲೆಲ್ಲ ಹಿಂಗೆ ತಿರ್ಕೊಂಬಿಡ್ತು.
ಹ್ಞೂ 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 ಹ್ಞೂ
ಆವಾಗ ಏನು ಮಾಡೋದು ಅಂತ ಹಾಸ್ಪಿಟ್ಲೆಲ್ಲ ತಿರ್ಗಾಡ್ಬಿಟ್ಟೆ ಸರ್.
ಹಾಂ
ತಿರ್ಗಾ ಆ ಇದು ಶಾಸ್ತ್ರ ಪಾಸ್ತ್ರ ಅವೆಲ್ಲ ಕೇಳಿದೆ.
ಹ್ಞೂ
ಆ ಇದು ಮುಗಿದೋಗೈತೆ ಹೋಗಪ್ಪ ಅಂತ ಅಂದರು.
ಹ್ಞೂ ಹ್ಞೂ
ಆವಾಗ ನಾನೇನು ಮಾಡಿದೆ, ಕೇಳಿದೆ, ಇನ್ನೊಬ್ಬ ಅಪ್ಪಂಭಟ್ರು ಅಂತ ಇದ್ದರು ಬ್ರಾಹ್ಮಣರ ಬೀದಿಲಿ, ಅವ್ರನ್ನ ಕೇಳಿದೆ, ಏ ಮಗು ಕಲ್ಲಾಕ್ತಾಕರು ಸಾಯಲ್ದು ನೋಡಿ ಇಂಥ ಇದಕ್ಕೆ ಹೋಗಪ್ಪ ಅಂದರು.
ಹ್ಞೂ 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 ಹ್ಞೂ
ಹಾಸ್ಪಿಟ್ಲಿಗೆ ಹೋಗು ಅಂದರು. ಹಾಸ್ಪಿಟ್ಲಿಗೆ ಹೋದೆ, ಅಲ್ಲೂ ಆಗಲಿಲ್ಲ.
ಹ್ಞೂ
ಕೊನೆ ಲಾಸ್ಟ್ಗೆ ಮಾಡಿದೆ, ಹನ್ನೊಂದು ಗಂಟೆ ರಾತ್ರಿಯಲ್ಲಿ ಮಗಿಗೆ ಈ ನರಸಿಂಹಸ್ವಾಮಿ ಹೆಸರು ಹೇಳ್ಬಿಟ್ಟು ಕಾಣಿಕೆ ಮೀಸಲು ಕಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ
ಮೀಸಲು ಕಟ್ಟಿ ಅರ್ಧ ಗಂಟೆಯಲ್ಲೇ ಆ ಮಗು ಕುಡಿಬೇಕು ಹಾಲು, ಇಲ್ಲ ಅಂದರೆ ನಿನ್ನ ಇದಕ್ಕೆ ಬರೋಲ್ಲ ನಾನಿನ್ನ ಅಂತಂದೆ ಸರ್.
ಹಾಂ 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 ಹ್ಞೂ ಹ್ಞೂ
ಅರ್ಧ ಮುಕ್ಕಾಲು ಗಂಟೆಯಲ್ಲೇ ಸಕ್ಸಸ್ ಆಗೋಯ್ತು, ಒಳ್ಳೇದಾಗೋಯ್ತು, ಮಗು ಇದ್ದ ಹಾಲು ಕುಡಿತಾಯಿತ್ತು.
ಓ ಹಾಂ
ಆವಾಗಿಂದ ನಾವು ಈ ದೇವ್ರನ್ನ ನಾವು ಬಿಟ್ಟಿಲ್ಲ.
ಹ್ಞೂ ಹಾಂ ಅಂದರೆ ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಶನಿವಾರ ಮತ್ತು ಸೋಮವಾರನಾ?
ಹಾಂ ಹಾಂ, ಹೌದು ಸರ್.
ಹಾಂ, ಅಂದರೆ ಪ್ರತಿ ವಾರನೂ ಪೂಜೆ ಇರುತ್ತೆ.
ಹಾಂ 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 ಹಾಂ,
ಹ್ಞೂ ಅಂದರೆ ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರು ಇಲ್ಲಿಗೆ ಯಾವ ರೂಟಲ್ಲಿ ಬರಬೇಕು?
ಹೌದು. ಇದು ಮಾಮೂಲಿ ಇಲ್ಲೇ ಸ್ವಲ್ಪ ಆ ಊರಿನವ್ರು ಹತ್ತಿಂದ ಬರ್ತಾರೆ, ಕನಕಪುರದಿಂದ ನಾವು ಇದೇ ರೂಟು, ಒಂದೇ ರೂಟ್ ಇದಿರೋದು, ಇಲ್ಲೇ ಬರೋದು ನಾವು.
ಹಾಂ ಹಾಂ ಇದು ಇದೇ ರೋಡಲ್ಲಿ ಬರಬೇಕು.
ಹಾಂ
ಅವ್ರಿಗೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಗೂಗಲ್ ಮ್ಯಾಪು ಫೋನ್ ನಂಬರ್ ಎರಡು ಹಾಕಿರ್ತೀನಿ.
ಹಾಂ
ಆದರೆ ಇನ್ನೊಂದು ಇಲ್ಲಿ ನಿಮ್ಮನ್ನ ಕೇಳಬೇಕು ಅಂತಂದರೆ ಈಗ ನಿಮ್ಮ ನಿಮಗೆ ಒಳ್ಳೇದಾಗಿದ್ದು ಅಂತ ನೀವು ಹೇಳಿದ್ರಿ.
ಹಾಂ ಹಾಂ,
ಅಂದರೆ ಬರುವಂಥ ಭಕ್ತಾದಿಗಳಿಗೆ ಯಾವ ರೀತಿ ಹರಕೆ ಕಟ್ಕೋಬೇಕು ಇಲ್ಲಿ ನಾವು ನಾವು
ಅಲ್ಲಿ ಅದೇ ಮಾಮೂಲಿ ಅವ್ರು ಅವ್ರವ್ರ ಮನೋಭಾವ ಏನೇನು ಬರ್ತದೋ ಅದ್ರ ಥರ ಕಟ್ಕೋತಾರೆ ಸರ್.
ಹಾಂ ಹಾಂ ಅದ್
ಇವಾಗ ಕೆಲವರು ಮರಿ ಬಡಿಸ್ತೀನಿ ಅಂತ ಹೇಳ್ತಾರೆ, ಕೆಲವರು ಏನೇನು ಬೇರೆ ತಿಂಡಿ ಸಿಹಿ ತಿಂಡಿ ಮಾಡಿಸ್ತೀವಿ ಅಂತ ಹೇಳ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ ಅಲ್ಲಿ ತಿಂಡಿ ಮಾಡ್ತಾವ್ರೆ, ಹಂಗೆ ಹರಕೆ ಮಾಡ್ಕೋತಾರೆ,
ಅಂದರೆ ಮರಿನೂ ಕುಯಿಸ್ಬೋದಾ?
ಆ ಮರಿ ಕುಯ್ತಾರೆ.
ಮರಿ ಅಂದರೆ ಕೆಳಗಡೆ.
ಹಾಂ ಹಾಂ, ಕೆಳಗಡೆ ಅಲ್ಲಿ ಅಲ್ಲಿ ಮನೆ ಕಟ್ಟೋರು ನೋಡಿ ಸರ್.
ಹಾಂ, ಅಂದರೆ ಬಂಟ್ರುಗಳಿಗೆ ಇಲ್ಲಿ ಮರಿ ಕಡಿಯುವಂಥದ್ದು.
ಹಾಂ ಹಾಂ ಹಾಂ, ಮಾಮೂಲಿ ನಾವು ಇಷ್ಟು ಹುಡುಗನಿಂದನೂ ಮಾಡ್ತಾರೆ ಅದನ್ನ ನೋಡಿದ್ದೀನಿ.
ಹಾಂ, ಅಂದರೆ ಮ ಹಾಂ ಅಂದರೆ ಇಲ್ಲಿ ಮರಿನೂ ಅರ್ಕೆ ಹರಕೆ ಮಾಡ್ಕೋಬೋದು.
ಹಾಂ, ಹೌದು ಹೌದು.
ಹಾಂ, ಈ ಥರ ಒಳ್ಳೇದಾಯ್ತು ನನಗೆ ಕೋಳಿ ಕುಯ್ತೀನಿ ಕಣಪ್ಪ, ಇಲ್ಲ ಮರಿ ಕುಯ್ತೀನಿ ಕಣಪ್ಪ ಅಂತೇಳಿ ಹರಕೆನೂ ಕೂಡ ಮಾಡ್ಕೋಬೋದು.
ಹಾಂ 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 ಹಾಂ,
ಅಂದರೆ ಇಲ್ಲಿ ಅತಿ ಹೆಚ್ಚು ವರ ಬೇಡುವಂಥದ್ದು ಯಾವುದು? ಅಂದರೆ ಮಕ್ಕಳ ಬಗ್ಗೆನಾ ಇಲ್ಲ ಮನೆ ಬಗ್ಗೆನಾ?
ಮಕ್ಕಳ ಬಗ್ಗೆ ಕಷ್ಟ ಇವು ನಮ್ಮ ನನ್ನ ನಮ್ಮ ಕಷ್ಟ ನನಗೆ ನೋಡಿ, ಇದು ಒಂಥರ ಪಿತ್ತದ ಎರಡು ಥರ ಆಗೋಯ್ತು.
ಹ್ಞೂ ಹಾಂ.
ಸುಮಾರು ನಾನು ಹಾಸ್ಪಿಟ್ಲಿಗೆ ಹೋದೆ, ಆಪ್ರೇಷನ್ ಮಾಡಬೇಕು ಹಂಗೆ ಹಿಂಗೆ ಅಂದರು.
ಹ್ಞೂ
ನನಗೆ ಎಷ್ಟು ಭಯ ಬಂತು.
ಹ್ಞೂ
ಆಮೇಲೆ ಮಾಡಿ ಸುಮಾರು ವರ್ಷದ ಮೇಲೆ ಆಯ್ತು ಸರ್.
ಹ್ಞೂ
ಈ ದಯಾನಂದ ಹಾಸ್ಪಿಟ್ಲಿಗೆಲ್ಲ ಹೋದರು, ಇವು ಆಪ್ರೇಷನ್ ಮಾಡಬೇಕು ಅಂದ್ಬಿಟ್ರು.
ಹ್ಞೂ ಹ್ಞೂ
ನನಗೆ ಭಯ ಬಂತು, ಬೇಡ ಅಂದ್ಬಿಟ್ಟು ಬಂದಿದ್ದಾನೆ. ಮನೆಗೆ ಬಂದು ಈನಪ್ಪನಿಗೆ ಹರಕೆ ಮಾಡಿಕೊಂಡೆ.
ಹ್ಞೂ
ಹರಕೆ ಮಾಡ್ಕೊಂಡ್ಮೇಲೆ ಈಗ ಅಷ್ಟು ಸ್ವಲ್ಪ ಯಾವಾಗೋ ಸ್ವಲ್ಪ ಸ್ವಲ್ಪ ನೋವು ಬರ್ತದೆ, ಮತ್ತೆ ನುಂಗ್ತಾ ಇದ್ದೀನಿ, ನೋವು ಬರ್ತದೆ, ಸ್ವಲ್ಪ ಆರಾಮಾಗಿ ಇದ್ದೀನಿ.
ಹಾಂ ಹ್ಞೂ ಹಾಂ
ಆದ್ದರಿಂದ ನಾನು ಮತ್ತೆ ಇವಾಗ ಮುಡಿ ಕೊಡಬೇಕಾಯ್ತು ಈ ಸತಿ.
ಹ್ಞೂ ಹ್ಞೂ
ಈ ಅಮಾವಾಸ್ಯೆ ಬಿದ್ದೈತೆ ನೋಡಿ, ಅದಕ್ಕೆ ಇಲ್ಲ, ಮುಂದೆ ಇನ್ನು ಹದಿನೈದು ದಿವಸಕ್ಕೆ ಮುಂದಕ್ಕೆ ಹಾಕಿದ್ದೀನಿ.
ಹ್ಞೂ
ಅಲ್ಲಿ ಬಂದು ಏನಾರ ಮಾಡಿಸಿ ಹರಕೆ ತೀರಿಸ್ಬೇಕು ಸರ್.
ಅಂದರೆ ಇಲ್ಲಿ ಅಂದರೆ ಕಾಯಿಲೆಗಳು ಕೂಡ ಅರ್ಕೆ ಮಾಡ್ಕೋಬೋದು.
ಹಾಂ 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 ಅದೆಲ್ಲ ಗುಣ ಆಯ್ತೈತೆ.
ಎಲ್ಲ ಥರ ಕಾಯಿಲೆಗಳು ಗುಣ ಆಗುತ್ತೆ ಇಲ್ಲಿ.
ಹಾಂ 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 ಹೌದು ಸರ್.
ಸರಿ, ಧನ್ಯವಾದಗಳು ಸ್ವಾಮಿ. ಅಮ್ಮ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ಲಕ್ಷ್ಮಮ್ಮ ಅಂತ, ಬೆಂಗಳೂರಿಂದ.
ನೀವು ಯಾವೂರವರು? ಬೆಂಗಳೂರಿಂದ ಇಲ್ಲಿ ಬರ್ತಾ ಇದ್ದೀರಿ.
ಹೌದು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವು ಮದುವೆ ಆದವಿಂದನೂ ಬರ್ತಾ ಇದ್ದೀವಿ. ಮದುವೆ ಆಗಿ ಆಗ್ಲೇ ಮೂವತ್ತು ವರ್ಷ ಆಗೈತೆ, ಅವಾಗಿಂದನೂ ಬರ್ತಾ ಇದ್ದೀವಿ.
ಹಾಂ. ಅಂದರೆ ನೀವು ಇಲ್ಲಿ ಏನು ಹರಕೆ ಮಾಡ್ಕೊಂಡಿದ್ರಿ?
ನಾವು ಮಾಡ್ಕೊಂಡಿದ್ದೋ ನನಗೆ ಹೊಟ್ಟೆಲಿ ಗಾಳಿ ಸಂಖ್ಯೆ ಅಂತ ಆಗೋಗ್ಬಿಟ್ಟಿತ್ತು.
ಹಾಂ
ಅದನ್ನ ನಾವೆಲ್ಲಿ ಎಷ್ಟು ತೋರ್ಸಿದ್ರೂ ಮೇಲಾಗ್ಲಿಲ್ಲ.
ಹಾಂ
ಅದೇ ಈ ಸ್ವಾಮಿಗೆ ನಮ್ಮ ಮನೆಯವರು ನಮ್ಮ ಯಜಮಾನ್ರು ಹರಕೆ ಮಾಡ್ಕೊಂಡ್ರು, ಮುಡಿ ಕೊಡ್ತೀವಿ ಮೂರು ಜನನುವೆ, ನನ್ನ ಮಗನುವೆ, ನನ್ನ ಯಜಮಾನ್ರು, ನಾನು ಮೂ ಮರಿ ಕುಯ್ದು ಅಡುಗೆ ಮಾಡಿ ಮುಡಿ ಕೊಡ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ಕೆ ಅದು ಬೆಳಗ್ಗೆಗೆ ಇರಲಿಲ್ಲ ಆ ನೋವು ನನಗೆ.
ಹಾಂ ಹಾಂ ಹ್ಞೂ ಹಾಂ ಹಾಂ.
ಹ್ಞೂ, ನಿಜವಾಗ್ಲು ಮಾಡ್ದೆ. ಇವಾಗ ಮೂರು ವರ್ಷ ಆಯ್ತು ಮಾಡಿ.
ಅಂದರೆ ಇಲ್ಲಿ ಮರಿ ವ್ಯವಸ್ಥೆನೂ ಇದೆ, ಮರಿನೂ ಹರಕೆ ಮಾಡ್ಕೋಬೋದು.
ಹಾಂ ಹೌದು, ಖಾರನೂ ಇದೆ.
ಹಾಂ ಹಾಂ.
ಹ್ಞೂ, ಭಾನುವಾರ.
ಅಂದ್ರೆ ಅಂದರೆ ಕೆಳಗಡೆ. ಹಾಂ.
ಹೌದು, ಕೆಳಗಡೆ. ಹ್ಞೂ
ಅಂದರೆ ನೀವು ಈಗ ಎಷ್ಟು ಈಗ ಅವ್ರು ಹರಕೆ ಮಾಡ್ಕೊಂಡ್ರು ನಿಮ್ಮ ಯಜಮಾನ್ರು ಅಂತಂದ್ರಲ್ಲ, ಎಷ್ಟು ವರ್ಷದಲ್ಲಿ?
ಹೌದು, ಅದೇ ಹೇಳ್ತಾ ಇಲ್ಲ, ಮೂವತ್ತು ವರ್ಷ.
ಮೂವತ್ತು ವರ್ಷದಲ್ಲಿ.
ಹ್ಞೂ ಹೌದು ಹೌದು.
ಆಗಿನಿಂದ ನೀವು ಇಲ್ಲಿ ಬರ್ತಾನೆ ಇದ್ದೀರಿ. ಹಾಂ.
ಹ್ಞೂ ಹಾಂ,
ಅಂದರೆ ನೀವು ಈಗ ಬೆಂಗಳೂರಿಂದ ಬಂದ್ರಲ್ಲ, ಯಾವ ರೂಟಲ್ಲಿ ಬಂದ್ರಿ ಅದನ್ನ ಸ್ವಲ್ಪ ಹೇಳಿ.
ಬನಶಂಕರಿಯಿಂದ ಬಸ್ಸಿಂದ ಬಂದಿದ್ದು.
ಹಾಂ.
ಇಲ್ಲಿ ರೈಸ್ ಮಿಲ್ ಹತ್ರ ಇಳ್ಕೊಂಡ್ವಿ, ಅಲ್ಲಿಂದ ಬಸ್ಸಲ್ಲಿ ಇನ್ನೊಂದು ಬಸ್ ಬಂತು, ಹತ್ಕೊ ಬಂದ್ವಿ.
ಹ್ಞೂ. ಅಂದರೆ ಬನಶಂಕರಿಂದ ಕನಕಪುರ ಬಸ್ ಹತ್ತಿದ್ರೆ ರೈಸ್ ಮಿಲ್ಲಲ್ಲಿ ಇಳ್ಕೊಂಡ್ರೆ ಅಲ್ಲಿಂದ ಇಲ್ಲಿಗೆ ಬಂದ್ರಿ ನೀವು.
ಹೌದು ಹೌದು.
ಆಟೋದಲ್ಲೂ ಕೂಡ ಬರ್ಬೋದು, ಇಲ್ಲಿಗೆ ಆಟೋದಲ್ಲೂ ಕೂಡ ಸಿಗುತ್ತೆ.
ಹಾಂ ಹ್ಞೂ ಸ್ವಾಮಿ ನಮಸ್ಕಾರ.
ಸರಿ ಅಮ್ಮ, ಧನ್ಯವಾದಗಳು. ಇವತ್ತಿನ ಎಪಿಸೋಡ್ ಇಲ್ಲಿಗೆ ಮುಗಿಸ್ತಾ ನೆಕ್ಸ್ಟ್ ಎಪಿಸೋಡಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಕೂಡ ಧನ್ಯವಾದಗಳು.